ಸೌಜನ್ಯ ಪ್ರಕರಣದ ಬಗ್ಗೆ ಮತ್ತೆ ಮತ್ತೆ ಯಾಕೆ ದನಿ ಎತ್ತುತ್ತೀರಾ? ಏನು ಸೌಜನ್ಯ ಒಬ್ಳೇ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾಗಿರೋದಾ? ಯಾಕೆ ಬೇರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ಲೇ ಇಲ್ವಾ? ಅವರ ಪರವಾಗಿ ಯಾಕೆ ನೀವು ದನಿ ಎತ್ತುತ್ತಿಲ್ಲ? ಯಾಕೆ ನೀವು ಹೋರಾಟ ಮಾಡ್ತಿಲ್ಲ ಅಂತ ಪ್ರಶ್ನೆ ಕೇಳೋರೆ, ಮೊದಲು ನೀವು ನಿಮ್ಮ ಮನೆಗೆ ಹೋಗಿ ಕೇಳಿ, ನೀವು ನಿಮ್ಮ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದೀರಾ ಅಥವಾ ಆಕಾಶದಿಂದ ಉದುರಿದ್ದೀರಾ ಅಂತ. ನಿಮ್ಮ ಮನೆಯಲ್ಲೂ ಅಕ್ಕ ತಂಗಿಯರು ಇದಾರಾ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೊಟ್ಟೆಯಲ್ಲಿ ಅಥವಾ ನಿಮ್ಮ ಹೆಂಡತಿ ಹೊಟ್ಟೆಯಲ್ಲಿ ಹೆಣ್ಣು ಮಗು ಹುಟ್ಟಿದ್ಯಾ ಇಲ್ಲದನ್ನ ಖಾತ್ರಿ ಪಡಿಸ್ಕೊಳ್ಳಿ. ಆಮೇಲೆ ಈ ಪ್ರಶ್ನೆಯನ್ನ ಕೇಳಿ. ಈ ಪ್ರಶ್ನೆ ಕೇಳೋರಿಗೆ ನಾನು ಉತ್ತರ ಕೊಡ್ತೀನಿ, ಯಾಕೆ ಸೌಜನ್ಯವೇ ಅಂತ. ಯಾಕೆ ಸೌಜನ್ಯ ಅಂದ್ರೆ, ಸೌಜನ್ಯ ಅನ್ನುವಂಥ ಒಂದು ಮುಗ್ಧ ಬಾಲೆ, ಕಣ್ತುಂಬ ಕನಸನ್ನ ಹೊತ್ತುಕೊಂಡಿದ್ದಂತ ಒಂದು ಹುಡುಗಿ ಕಾಲೇಜಿಗೆ ಹೋಗ್ತಾಳೆ. ಕಾಲೇಜಿಂದ ಬರುವಾಗ ಆಕೆಯನ್ನ ಕಿಡ್ನಾಪ್ ಮಾಡಿ ರಾತ್ರಿಡೀ ಬರ್ಬರವಾಗಿ ಅತ್ಯಾಚಾರ ಮಾಡಿ ಆಕೆಯನ್ನ ವಿಕೃತವಾಗಿ ಕೊಲೆ ಮಾಡಿ ನಾಯಿ ಎಸೆದಾಗಿ ಎಸೆದು ಬಿಟ್ಟು ಹೋಗ್ತಾರಲ್ಲ, ಆ ಘಟನೆ ನಡೆದು ಹದಿಮೂರು ವರ್ಷ ಕಳೆದರೂ ಕೂಡ ಆಕೆಯನ್ನು ಅತ್ಯಾಚಾರ ಮಾಡಿದ ಆ ರಕ್ತ ಪಿಪಾಸುಗಳು ಯಾರು, ಆಕೆಯನ್ನ ಕೊಲೆಗೈದಂತ ಆ ವಿಕೃತ ಪಾಪಿಗಳು ಯಾರು ಅನ್ನೋದನ್ನ ಕಂಡು ಹಿಡಿಯೋಕೆ ನಮ್ಮ ಪೊಲೀಸ್ ವ್ಯವಸ್ಥೆಗೆ ಇವತ್ತಿನವರೆಗೆ ಆಗಿಲ್ಲ. ಇಂಥ ಷಂಡ ವ್ಯವಸ್ಥೆ ಬೇಕಾ ಅನ್ನೋ ಪ್ರಶ್ನೆ ಕೇಳೋದಕ್ಕೆ ಈ ಸೌಜನ್ಯ ಪ್ರಕರಣ. ನಮ್ಮ ಸೌಜನ್ಯನ ಕೊಲೆ ಅತ್ಯಾಚಾರದಲ್ಲೂ ರಾಜಕಾರಣ ಮಾಡಿಕೊಂಡು ಆಕೆಗೆ ನ್ಯಾಯ ಕೊಡಿಸದ ಹಾಗೆ ಮಾಡಿರುವಂತ ಈ ಸರ್ಕಾರಿ ವ್ಯವಸ್ಥೆ ನಮ್ಗೆ ಬೇಕಾ ಅನ್ನುವಂತ ಪ್ರಶ್ನೆ ಕೇಳೋದಕ್ಕೆ. ಇಂಥ ಒಬ್ಬ ಹುಡುಗಿಗೆ ನ್ಯಾಯ ಕೊಡಿಸೋಕೆ ಇಷ್ಟು ದಿನ ಆದ್ರೂ ಕೂಡ ಆಗ್ಲಿಲ್ಲಲ್ಲ, ಇಂಥ ಒಂದು ದುರ್ಬಲ ನ್ಯಾಯಾಂಗ ವ್ಯವಸ್ಥೆ ಬೇಕಾ ಅನ್ನುವಂತ ಪ್ರಶ್ನೆ ಕೇಳೋದಕ್ಕೆ. ವಿಶ್ವವೇ ನಮ್ಮತ್ತ ತಿರುಗಿ ನೋಡ್ತಾ ಇದೆ, ನಾವೇ ವಿಶ್ವಗುರು ಅಂತ ಜಂಬ ಕೊಚ್ಕೊಳ್ತಿದೀವಲ್ಲ, ಇಂಥ ದೇಶದಲ್ಲಿ ಒಂದು ಹೆಣ್ಣು ಮಗುವಿಗೆ ಇವತ್ತಿನವರೆಗೂ ನ್ಯಾಯ ಒದಗಿಸಕ್ಕೆ ಆಗ್ಲಿಲ್ಲಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಕೇಳೋದಕ್ಕೆ. ಅಷ್ಟು ಮಾತ್ರ ಅಲ್ಲ, ಒಂದು ಹುಡುಗಿಗೆ ಅತ್ಯಾಚಾರ ಕೊಲೆ ಆದಾಗ ಬಲ ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಕೊಡಿಸುವಂತ ಇಂಥ ಷಂಡ ವ್ಯವಸ್ಥೆ ಬೇಕಾ ಅನ್ನುವಂಥ ಪ್ರಶ್ನೆ ಕೇಳೋದಕ್ಕೆ ಈ ಸೌಜನ್ಯ ಪ್ರಕರಣ. ಈ ಸೌಜನ್ಯ ಪ್ರಕರಣ ಬರೀ ಪ್ರಕರಣ ಅಲ್ಲ, ಸೌಜನ್ಯ ಅನ್ನುವಂಥದ್ದೊಂದು ಸಂಕೇತ, ಇದೊಂದು ಸಾಂಕೇತಿಕ ಹೋರಾಟ. ಈ ದೇಶದಲ್ಲಿ ಅತ್ಯಾಚಾರಕ್ಕೊಳಗಾಗುವ, ಈ ದೇಶದಲ್ಲಿ ಕೊಲೆಯಾಗುವಂತ ಅಷ್ಟು ಹೆಣ್ಣು ಮಕ್ಕಳ ಪರವಾಗಿರುವಂತ ದನಿ ಸೌಜನ್ಯ ಒಂದು ಸಂಕೇತ ಅಷ್ಟೇ. ಸ್ನೇಹಿತರೆ, ಇವತ್ತು ದಿನಕ್ಕೆ ಮೂರು ನಿಮಿಷಕ್ಕೊಂದು ಸ್ನೇಹಿತರೆ, ಮೂರು ನಿಮಿಷಕ್ಕೊಂದು ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಅವೆಲ್ಲ ಅತ್ಯಾಚಾರದ ವಿರುದ್ಧ ಹೋರಾಟ ಮಾಡಿಯೇ ಇವತ್ತು ನ್ಯಾಯ ಪಡ್ಕೊಳ್ಬೇಕಾಗತ್ತೆ. ಒಂದ ಅವರ ಮನೆಯವರು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ, ಇಲ್ವಾ ಇಡೀ ಸಮಾಜ ಹೋರಾಟ ಮಾಡ್ತದೆ. ಆ ಹೋರಾಟದ ಫಲವಾಗಿಯೇ ಇವತ್ತು ಒಂದಿಷ್ಟು ಕಾಮ ಪಿಶಾಚಿಗಳಿಗೆ, ಒಂದಿಷ್ಟು ಪಾಪಿಗಳು ಜೈಲಲ್ಲಿ ಕೊಳಿತಾ ಇದ್ದಾರೆ, ಶಿಕ್ಷೆ ಆಗ್ತಾ ಇದೆ. ಆದ್ರೂ ಅದೆಷ್ಟೋ ಜೀವಗಳಿಗೆ ಇವತ್ತು ಕೂಡ ನೆಮ್ಮದಿ ಸಿಕ್ಕಿಲ್ಲ, ಅದೆಷ್ಟೋ ಆತ್ಮಗಳಿಗೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. ಯಾಕಂದ್ರೆ ನಾವು ಹೋರಾಟ ಮಾಡ್ತಾ ಇಲ್ಲ, ಹೋರಾಟವನ್ನ ಕೈ ಬಿಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ. ಒಂದು ವೇಳೆ ಹೋರಾಟ ಮಾಡಲಿಲ್ಲ ಅಂತ ಆದ್ರೆ ಇವತ್ತು ಮೂರು ನಿಮಿಷ ಅಲ್ಲ, ಇನ್ನು ಒಂದೊಂದು ಸೆಕೆಂಡ್ಗೆ ಒಂದೊಂದು ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ನಡೆದು ಹೋದೀತು. ನಮ್ಮ ಮನೆಯ ಹೆಣ್ಣು ಮಕ್ಕಳು ಧೈರ್ಯವಾಗಿ ಬೀದಿಯಲ್ಲಿ ಓಡಾಡಕ್ಕಾಗದಂಥ ಪರಿಸ್ಥಿತಿ ಬಂದು ಹೋದೀತು. ಪ್ರತಿಯೊಂದು ಅತ್ಯಾಚಾರವನ್ನ ಧರ್ಮ, ದೇವಾಲಯದ ಹೆಸರಲ್ಲಿ ಮುಚ್ಚಿ ಹಾಕುವಂತ ಪ್ರಯತ್ನಗಳು ನಡೆದು ಹೋದೀತು. ಆ ಕಾರಣಕ್ಕೋಸ್ಕರವೇ ಇವತ್ತು ಸೌಜನ್ಯ ಅನ್ನುವಂತ ಹೆಣ್ಣು ಮಗಳ ಪರವಾಗಿ ಸೌಜನ್ಯನನ್ನ ಸಾಂಕೇತಿಕವಾಗಿ ಇಟ್ಟುಕೊಂಡು ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯದ ವಿರುದ್ಧವಾಗಿ ಈ ಹೋರಾಟ ನಡೀತಾ ಇದೆ. ನೀವು ಸೌಜನ್ಯ ಅಂತ ಹೇಳಿದ ತಕ್ಷಣ ಧರ್ಮದ ಗುರಾಣಿ ಹಿಡ್ಕೊಂಡು, ಧರ್ಮದ ಖಡ್ಗ ಹಿಡ್ಕೊಂಡು ಬರ್ತೀರಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ. ಯಾಕೆ ಸೌಜನ್ಯ ಪ್ರಕರಣವನ್ನ ಮತ್ತೆ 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 ಅದನ್ನ ತೆಗೆದುಕೊಳ್ತೀವಿ ಅಂತಂದ್ರೆ, ಸೌಜನ್ಯ ಹೆಸರೆತ್ತಿದ್ರೆ ಸಾಕು, ಆಕೆಯ ಪರವಾಗಿ ಹೋರಾಟ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಸಾಕು, ನ್ಯಾಯಾಲಯದಿಂದ ತಡೆಯಾಜ್ಞೆ ಬರುತ್ತೆ. ಹೋರಾಟಗಾರರ ಮೇಲೆ ಕೇಸ್ಗಳ ಮೇಲೆ ಕೇಸ್ ಹಾಕ್ತಾರೆ. ಯಾಕೆ ಯಾಕೆ ಅನ್ನುವ ಪ್ರಶ್ನೆ. ಹೋರಾಟ ಮಾಡಬಾರ್ದ? ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಬೇಕು ಅಂತ ದನಿ ಎತ್ತಿ ಹೇಳಬಾರ್ದ? ಹಾಗಾದ್ರೆ ಈ ಸೌಜನ್ಯ ಪ್ರಕರಣದಲ್ಲಿ ಅಂಥದ್ದೇನಿದೆ? ತಡೆಯಾಜ್ಞೆ ಮೇಲೆ ತಡೆಯಾಜ್ಞೆ ಹತ್ತರೋದು, ದನಿ ಎತ್ತಿದವರ ದನಿ ಅಡಗಿಸುವಂತ ಕೆಲಸ ಮಾಡ್ತಿರೋದು ಯಾಕೆ ಅನ್ನುವಂತ ಪ್ರಶ್ನೆ ಕೇಳೋದಕ್ಕಾಗಿಯೇ ಈ ಹೋರಾಟ ಮಾಡ್ತಿರೋದು. ಸೌಜನ್ಯನ ಹೆಸರೆತ್ತಿದ್ರೆ ಸಾಕು, ದೇವಾಲಯ ಧರ್ಮ ಅಂತ ಹೇಳ್ಕೊಂಡು ಜಾತಿ ಜಾತಿ ಧರ್ಮ ಧರ್ಮದ ಮೇಲೆ ವಿಷ ಬೀಜ ಬಿತ್ತಕ್ಕೆ ಹೊರಟಿದ್ದೀರಲ್ಲ, ಖಡ್ಗ ಗುರಾಣಿ ಹಿಡ್ಕೊಂಡು ಹೋರಾಟ ಮಾಡ್ತಿದ್ದೀರಲ್ಲ, ಒಂದು ನೆನ್ಪಿಟ್ಕೊಳ್ಳಿ, ಈ ಧರ್ಮದ ಹೆಸರಲ್ಲಿ ನೀವೀಗ ಹೋರಾಟಕ್ಕೆ ಇಳಿದಿದ್ದೀರಲ್ಲ, ಧರ್ಮ ಅಂದ್ರೆ ಏನು ಅನ್ನುವಂತ ಅರ್ಥವನ್ನ ಮೊದಲು ನೀವು ತಿಳ್ಕೊಳ್ಳಿ. ಸೌಜನ್ಯನ ಹೆಸರೆತ್ತಿದ್ರೆ ಸಾಕು, ಧರ್ಮದ ಖಡ್ಗ ಹಿಡ್ಕೊಂಡು ಹೋರಾಟಕ್ಕೆ ಬರ್ತೀರಲ್ಲ, ದೇವಾಲಯ ಮಂದಿರ ಮುಸ್ಲಿಂ ಹಿಂದೂ ಅಂತ ಹೇಳ್ಕೊಂಡು ಇಳಿತೀರಲ್ಲ, ಮೊದಲು ಧರ್ಮದ ಹೆಸರಲ್ಲಿ ಹೋರಾಟ ಮಾಡುವರೆ ಮೊದಲು ನೀವು ಧರ್ಮ ಅಂದ್ರೆ ಏನು ಅನ್ನೋದ್ರ ಅರ್ಥ ತಿಳ್ಕೊಳ್ಳಿ. ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಸತ್ಕಾರ್ಯ, ಸದ್ವಿಚಾರ, ಉತ್ತಮ ಸತ್ಸಂಗ. ಈ ದೇಶಕ್ಕಾಗಿ ಏನೆಲ್ಲ ಒಳ್ಳೇದಿದೆಯೋ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸ, ಏನೆಲ್ಲ ಒಳ್ಳೆ ಗುಣಗಳಿದೆಯೋ ಅದೇ ಧರ್ಮ. ಈ ದೇಶವನ್ನ, ಈ ಸಮಾಜವನ್ನ ಉತ್ತುಂಗಕ್ಕೇರಿಸುವಂತ ಏನೆಲ್ಲ ಬೆಳವಣಿಗೆಗಳಾಗ್ತವೋ ಅವೆಲ್ಲವೂ ಕೂಡ ಧರ್ಮ. ಯಾರೆಲ್ಲ ಈ ದೇಶವನ್ನ ಅಭಿವೃದ್ಧಿ ಈ ದೇಶವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರ. ಸೌಜನ್ಯ ಪ್ರಕರಣದ ಬಗ್ಗೆ ಮತ್ತೆ ಮತ್ತೆ ಯಾಕೆ ದನಿ ಎತ್ತುತ್ತೀರಾ? ಏನು ಸೌಜನ್ಯ ಒಬ್ಳೆ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾಗಿರೋದಾ? ಯಾಕೆ ಬೇರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ಲೇ ಇಲ್ವಾ? ಅವರ ಪರವಾಗಿ ಯಾಕೆ ನೀವು ದನಿ ಎತ್ತುತ್ತಿಲ್ಲ? ಯಾಕೆ ನೀವು ಹೋರಾಟ ಮಾಡ್ತಿಲ್ಲ ಅಂತ ಪ್ರಶ್ನೆ ಕೇಳೋರೆ, ಮೊದಲು ನೀವು ನಿಮ್ಮ ಮನೆಗೆ ಹೋಗಿ ಕೇಳಿ, ನೀವು ನಿಮ್ಮ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದೀರಾ ಅಥವಾ ಆಕಾಶದಿಂದ ಉದುರಿದ್ದೀರಾ ಅಂತ. ನಿಮ್ಮ ಮನೆಯಲ್ಲೂ ಅಕ್ಕ ತಂಗಿಯರು ಇದ್ದಾರಾ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೊಟ್ಟೆಯಲ್ಲಿ ಅಥವಾ ನಿಮ್ಮ ಹೆಂಡತಿ ಹೊಟ್ಟೆಯಲ್ಲಿ ಹೆಣ್ಣು ಮಗು ಹುಟ್ಟಿದ್ಯಾ ಇಲ್ಲದನ್ನ ಖಾತ್ರಿ ಪಡಿಸ್ಕೊಳ್ಳಿ. ಆಮೇಲೆ ಈ ಪ್ರಶ್ನೆಯನ್ನ ಕೇಳಿ. ಈ ಪ್ರಶ್ನೆ ಕೇಳೋರಿಗೆ ನಾನು ಉತ್ತರ ಕೊಡ್ತೀನಿ, ಯಾಕೆ ಸೌಜನ್ಯವೇ ಅಂತ. ಯಾಕೆ ಸೌಜನ್ಯ ಅಂದ್ರೆ, ಸೌಜನ್ಯ ಅನ್ನುವಂಥ ಒಂದು ಮುಗ್ಧ ಬಾಲೆ, ಕಣ್ತುಂಬ ಕನಸನ್ನ ಹೊತ್ತುಕೊಂಡಿದ್ದಂತ ಒಂದು ಹುಡುಗಿ ಕಾಲೇಜಿಗೆ ಹೋಗ್ತಾಳೆ. ಕಾಲೇಜಿಂದ ಬರುವಾಗ ಆಕೆಯನ್ನ ಕಿಡ್ನಾಪ್ ಮಾಡಿ ರಾತ್ರಿಡೀ ಬರ್ಬರವಾಗಿ ಅತ್ಯಾಚಾರ ಮಾಡಿ ಆಕೆಯನ್ನ ವಿಕೃತವಾಗಿ ಕೊಲೆ ಮಾಡಿ ನಾಯಿ ಎಸೆದಾಗಿ ಎಸೆದು ಬಿಟ್ಟು ಹೋಗ್ತಾರಲ್ಲ, ಆ ಘಟನೆ ನಡೆದು ಹದಿಮೂರು ವರ್ಷ ಕಳೆದರೂ ಕೂಡ ಆಕೆಯನ್ನು ಅತ್ಯಾಚಾರ ಮಾಡಿದ ಆ ರಕ್ತ ಪಿಪಾಸುಗಳು ಯಾರು, ಆಕೆಯನ್ನ ಕೊಲೆಗೈದಂತ ಆ ವಿಕೃತ ಪಾಪಿಗಳು ಯಾರು ಅನ್ನೋದನ್ನ ಕಂಡು ಹಿಡಿಯೋಕೆ ನಮ್ಮ ಪೊಲೀಸ್ ವ್ಯವಸ್ಥೆಗೆ ಇವತ್ತಿನವರೆಗೆ ಆಗಿಲ್ಲ. ಇಂಥ ಷಂಡ ವ್ಯವಸ್ಥೆ ಬೇಕಾ ಅನ್ನೋ ಪ್ರಶ್ನೆ ಕೇಳೋದಕ್ಕೆ ಈ ಸೌಜನ್ಯ ಪ್ರಕರಣ. ನಮ್ಮ ಸೌಜನ್ಯನ ಕೊಲೆ ಅತ್ಯಾಚಾರದಲ್ಲೂ ರಾಜಕಾರಣ ಮಾಡಿಕೊಂಡು ಆಕೆಗೆ ನ್ಯಾಯ ಕೊಡಿಸದ ಹಾಗೆ ಮಾಡಿರುವಂತ ಈ ಸರ್ಕಾರಿ ವ್ಯವಸ್ಥೆ ನಮ್ಗೆ ಬೇಕಾ ಅನ್ನುವಂತ ಪ್ರಶ್ನೆ ಕೇಳೋದಕ್ಕೆ. ಇಂಥ ಒಬ್ಬ ಹುಡುಗಿಗೆ ನ್ಯಾಯ ಕೊಡಿಸೋಕೆ ಇಷ್ಟು ದಿನ ಆದ್ರೂ ಕೂಡ ಆಗ್ಲಿಲ್ಲಲ್ಲ, ಇಂಥ ಒಂದು ದುರ್ಬಲ ನ್ಯಾಯಾಂಗ ವ್ಯವಸ್ಥೆ ಬೇಕಾ ಅನ್ನುವಂತ ಪ್ರಶ್ನೆ ಕೇಳೋದಕ್ಕೆ. ವಿಶ್ವವೇ ನಮ್ಮತ್ತ ತಿರುಗಿ ನೋಡ್ತಾ ಇದೆ, ನಾವೇ ವಿಶ್ವಗುರು ಅಂತ ಜಂಬ ಕೊಚ್ಕೊಳ್ತಿದೀವಲ್ಲ, ಇಂಥ ದೇಶದಲ್ಲಿ ಒಂದು ಹೆಣ್ಣು ಮಗುವಿಗೆ ಇವತ್ತಿನವರೆಗೂ ನ್ಯಾಯ ಒದಗಿಸಕ್ಕೆ ಆಗ್ಲಿಲ್ಲಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಕೇಳೋದಕ್ಕೆ. ಅಷ್ಟು ಮಾತ್ರ ಅಲ್ಲ, ಒಂದು ಹುಡುಗಿಗೆ ಅತ್ಯಾಚಾರ ಕೊಲೆ ಆದಾಗ ಬಲ ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಕೊಡಿಸುವಂತ ಇಂಥ ಷಂಡ ವ್ಯವಸ್ಥೆ ಬೇಕಾ ಅನ್ನುವಂಥ ಪ್ರಶ್ನೆ ಕೇಳೋದಕ್ಕೆ ಈ ಸೌಜನ್ಯ ಪ್ರಕರಣ. ಈ ಸೌಜನ್ಯ ಪ್ರಕರಣ ಬರೀ ಪ್ರಕರಣ ಅಲ್ಲ, ಸೌಜನ್ಯ ಅನ್ನುವಂಥದ್ದೊಂದು ಸಂಕೇತ, ಇದೊಂದು ಸಾಂಕೇತಿಕ ಹೋರಾಟ. ಈ ದೇಶದಲ್ಲಿ ಅತ್ಯಾಚಾರಕ್ಕೊಳಗಾಗುವ, ಈ ದೇಶದಲ್ಲಿ ಕೊಲೆಯಾಗುವಂತ ಅಷ್ಟು ಹೆಣ್ಣು ಮಕ್ಕಳ ಪರವಾಗಿರುವಂತ ದನಿ ಸೌಜನ್ಯ ಒಂದು ಸಂಕೇತ ಅಷ್ಟೇ. ಸ್ನೇಹಿತರೆ, ಇವತ್ತು ದಿನಕ್ಕೆ ಮೂರು ನಿಮಿಷಕ್ಕೊಂದು, ಸ್ನೇಹಿತರೆ ಮೂರು ನಿಮಿಷಕ್ಕೊಂದು ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಅವೆಲ್ಲ ಅತ್ಯಾಚಾರದ ವಿರುದ್ಧ ಹೋರಾಟ ಮಾಡಿಯೇ ಇವತ್ತು ನ್ಯಾಯ ಪಡ್ಕೊಳ್ಬೇಕಾಗತ್ತೆ. ಒಂದ ಅವರ ಮನೆಯವರು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ, ಇಲ್ವಾ ಇಡೀ ಸಮಾಜ ಹೋರಾಟ ಮಾಡ್ತದೆ. ಆ ಹೋರಾಟದ ಫಲವಾಗಿಯೇ ಇವತ್ತು ಒಂದಿಷ್ಟು ಕಾಮ ಪಿಶಾಚಿಗಳಿಗೆ, ಒಂದಿಷ್ಟು ಪಾಪಿಗಳು ಜೈಲಲ್ಲಿ ಕೊಳಿತಾ ಇದ್ದಾರೆ, ಶಿಕ್ಷೆ ಆಗ್ತಾ ಇದೆ. ಆದ್ರೂ ಅದೆಷ್ಟೋ ಜೀವಗಳಿಗೆ ಇವತ್ತು ಕೂಡ ನೆಮ್ಮದಿ ಸಿಕ್ಕಿಲ್ಲ, ಅದೆಷ್ಟೋ ಆತ್ಮಗಳಿಗೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ.
ಯಾಕಂದ್ರೆ ನಾವು ಹೋರಾಟ ಮಾಡ್ತಾ ಇಲ್ಲ, ಹೋರಾಟವನ್ನ ಕೈ ಬಿಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ. ಒಂದು ವೇಳೆ ಹೋರಾಟ ಮಾಡಲಿಲ್ಲ ಅಂತ ಆದ್ರೆ ಇವತ್ತು ಮೂರು ನಿಮಿಷ ಅಲ್ಲ, ಇನ್ನು ಒಂದೊಂದು ಸೆಕೆಂಡ್ಗೆ ಒಂದೊಂದು ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ನಡೆದು ಹೋದೀತು. ನಮ್ಮ ಮನೆಯ ಹೆಣ್ಣು ಮಕ್ಕಳು ಧೈರ್ಯವಾಗಿ ಬೀದಿಯಲ್ಲಿ ಓಡಾಡಕ್ಕಾಗದಂಥ ಪರಿಸ್ಥಿತಿ ಬಂದು ಹೋದೀತು. ಪ್ರತಿಯೊಂದು ಅತ್ಯಾಚಾರವನ್ನ ಧರ್ಮ, ದೇವಾಲಯದ ಹೆಸರಲ್ಲಿ ಮುಚ್ಚಿ ಹಾಕುವಂತ ಪ್ರಯತ್ನಗಳು ನಡೆದು ಹೋದೀತು. ಆ ಕಾರಣಕ್ಕೋಸ್ಕರವೇ ಇವತ್ತು ಸೌಜನ್ಯ ಅನ್ನುವಂತ ಹೆಣ್ಣು ಮಗಳ ಪರವಾಗಿ ಸೌಜನ್ಯನನ್ನ ಸಾಂಕೇತಿಕವಾಗಿ ಇಟ್ಟುಕೊಂಡು ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯದ ವಿರುದ್ಧವಾಗಿ ಈ ಹೋರಾಟ ನಡೀತಾ ಇದೆ. ನೀವು ಸೌಜನ್ಯ ಅಂತ ಹೇಳಿದ ತಕ್ಷಣ ಧರ್ಮದ ಗುರಾಣಿ ಹಿಡ್ಕೊಂಡು, ಧರ್ಮದ ಖಡ್ಗ ಹಿಡ್ಕೊಂಡು ಬರ್ತೀರಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ. ಯಾಕೆ ಸೌಜನ್ಯ ಪ್ರಕರಣವನ್ನ ಮತ್ತೆ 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 ಅದನ್ನ ತೆಗೆದುಕೊಳ್ತೀವಿ ಅಂತಂದ್ರೆ, ಸೌಜನ್ಯ ಹೆಸರೆತ್ತಿದ್ರೆ ಸಾಕು, ಆಕೆಯ ಪರವಾಗಿ ಹೋರಾಟ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಸಾಕು, ನ್ಯಾಯಾಲಯದಿಂದ ತಡೆಯಾಜ್ಞೆ ಬರುತ್ತೆ, ಹೋರಾಟಗಾರರ ಮೇಲೆ ಕೇಸ್ಗಳ ಮೇಲೆ ಕೇಸ್ ಹಾಕ್ತಾರೆ. ಯಾಕೆ ಯಾಕೆ ಅನ್ನುವ ಪ್ರಶ್ನೆ. ಹೋರಾಟ ಮಾಡಬಾರ್ದ? ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಬೇಕು ಅಂತ ದನಿ ಎತ್ತಿ ಹೇಳಬಾರ್ದ? ಹಾಗಾದ್ರೆ ಈ ಸೌಜನ್ಯ ಪ್ರಕರಣದಲ್ಲಿ ಅಂಥದ್ದೇನಿದೆ? ತಡೆಯಾಜ್ಞೆ ಮೇಲೆ ತಡೆಯಾಜ್ಞೆ ಹತ್ತರೋದು, ದನಿ ಎತ್ತಿದವರ ದನಿ ಅಡಗಿಸುವಂತ ಕೆಲಸ ಮಾಡ್ತಿರೋದು ಯಾಕೆ ಅನ್ನುವಂತ ಪ್ರಶ್ನೆ ಕೇಳೋದಕ್ಕಾಗಿ ಈ ಹೋರಾಟ ಮಾಡ್ತಿರೋದು. ಸೌಜನ್ಯನ ಹೆಸರೆತ್ತಿದ್ರೆ ಸಾಕು, ದೇವಾಲಯ ಧರ್ಮ ಅಂತ ಹೇಳ್ಕೊಂಡು ಜಾತಿ ಜಾತಿ ಧರ್ಮ ಧರ್ಮದ ಮೇಲೆ ವಿಷ ಬೀಜ ಬಿತ್ತಕ್ಕೆ ಹೊರಟಿದ್ದೀರಲ್ಲ, ಖಡ್ಗ ಗುರಾಣಿ ಹಿಡ್ಕೊಂಡು ಹೋರಾಟ ಮಾಡ್ತಿದ್ದೀರಲ್ಲ, ಒಂದು ನೆನ್ಪಿಟ್ಕೊಳ್ಳಿ, ಈ ಧರ್ಮದ ಹೆಸರಲ್ಲಿ ನೀವೀಗ ಹೋರಾಟಕ್ಕೆ ಇಳಿದಿದ್ದೀರಲ್ಲ, ಧರ್ಮ ಅಂದ್ರೆ ಏನು ಅನ್ನುವಂತ ಅರ್ಥವನ್ನ ಮೊದಲು ನೀವು ತಿಳ್ಕೊಳ್ಳಿ. ಸೌಜನ್ಯನ ಹೆಸರೆತ್ತಿದ್ರೆ ಸಾಕು, ಧರ್ಮದ ಖಡ್ಗ ಹಿಡ್ಕೊಂಡು ಹೋರಾಟಕ್ಕೆ ಬರ್ತೀರಲ್ಲ, ದೇವಾಲಯ ಮಂದಿರ ಮುಸ್ಲಿಂ ಹಿಂದೂ ಅಂತ ಹೇಳ್ಕೊಂಡು ಇಳಿತೀರಲ್ಲ, ಮೊದಲು ಧರ್ಮದ ಹೆಸರಲ್ಲಿ ಹೋರಾಟ ಮಾಡುವರೆ ಮೊದಲು ನೀವು ಧರ್ಮ ಅಂದ್ರೆ ಏನು ಅನ್ನೋದ್ರ ಅರ್ಥ ತಿಳ್ಕೊಳ್ಳಿ. ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಸತ್ಕಾರ್ಯ, ಸದ್ವಿಚಾರ, ಉತ್ತಮ ಸತ್ಸಂಗ. ಈ ದೇಶಕ್ಕಾಗಿ ಏನೆಲ್ಲ ಒಳ್ಳೇದಿದೆಯೋ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸ, ಏನೆಲ್ಲ ಒಳ್ಳೆ ಗುಣಗಳಿದೆಯೋ ಅದೇ ಧರ್ಮ. ಈ ದೇಶವನ್ನ, ಈ ಸಮಾಜವನ್ನ ಉತ್ತುಂಗಕ್ಕೇರಿಸುವಂತ ಏನೆಲ್ಲ ಬೆಳವಣಿಗೆಗಳಾಗ್ತವೋ ಅವೆಲ್ಲವೂ ಕೂಡ ಧರ್ಮ. ಯಾರೆಲ್ಲ ಈ ದೇಶವನ್ನ ಅಭಿವೃದ್ಧಿ ಈ ದೇಶವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರ.